ಅರಿವು ರಕ್ಷಣೆಯ ಹಾದಿ. ನಶೆ ನಾಶಕರ, ನಶೆ ನಾಶಕರ, ನಶೆ ನಾಶಕರ, ನಶೆಯಿಂದ ದೂರವಿರಿ, ಬದುಕನ್ನ ಉಜ್ವಲಗೊಳಿಸಿಕೊಳ್ಳಿ. ನಶೆಯಿಂದ ದೂರವಿರಿ.
ಮಾದಕ ವಸ್ತು ಮುಕ್ತ ಮಾಡಬೇಕು ಅನ್ನೋದು ಈ ಆಚರಣೆ ಮತ್ತು ಕಾರ್ಯಕ್ರಮಗಳ ಉದ್ದೇಶ. ಹಾಗಾಗಿ ತಾವು ಎಲ್ಲರೂ PUC ಓದತಕ್ಕಂತ ಮಕ್ಕಳಾಗಿದ್ದೀರಿ. ನಿಮ್ಮ ಈ ವಯಸ್ಸಿನಲ್ಲಿ ಜಾಗೃತಿ ಮತ್ತು ಅರಿವು ಮತ್ತು ಡ್ರಗ್ ಬಗ್ಗೆ ಮಾಹಿತಿ ತುಂಬಾ ಅವಶ್ಯಕ. ಆಗ ಮುಕ್ತ ಮಾಡಬೇಕು ಅನ್ನೋದು ಮುಖ್ಯ ಉದ್ದೇಶ. ಬಂಧುಗಳೇ, ಮಾದಕ ವಸ್ತು ಒಬ್ಬ ಡ್ರಗ್ ಅಡಿಕ್ಟ್ ಆಗಿದ್ರೆ ಆ ಮನೆ, ಆ ಊರು, ನಂತರ ಆ ಸಮಾಜಕ್ಕೆ ಆತ ಪಿಡುಗಾಗ್ತಾನೆ. ನಾವೆಲ್ಲ ಅದರ ಬಗ್ಗೆ ಅರಿವು ಮೂಡಿಸಿ ನಾವು ಮೊದಲನೇದಾಗಿ ಮಾದಕ ವಸ್ತುವಿಗೆ ಬಲಿಯಾಗದೇ ಇರಬೇಕು. ಆ ನಂತರ ಬಲಿಯಾದ ವ್ಯಕ್ತಿಯನ್ನ ಅರಿವಿನ ಮೂಲಕ ಮತ್ತು ಕಾನೂನಿನ ಮೂಲಕ ಅದರಿಂದ ಆಚೆ ತರಬೇಕು. ಯಾವುದೇ ಮಾದಕ ವಸ್ತು ವ್ಯಸನಿ ಇದ್ರೆ ತಾವೆಲ್ಲರೂ ಪೊಲೀಸ್ ಇಲಾಖೆಯ ಗಮನಕ್ಕೆ ತರಬೇಕು ಅಂತ ತಮ್ಮೆಲ್ಲರಿಗೂ ಕೋರ್ಕೊಳ್ತಾ ಒಂದು ಪ್ರತಿಜ್ಞಾವಿಧಿ ಇದೆ. ನಾವೆಲ್ಲರೂ ಒಂದು ಪ್ರಮಾಣ ಮಾಡಬೇಕು. ತಾವೆಲ್ಲರೂ ನಿಮ್ಮ ಬಲಗೈಯನ್ನ ಭಾರತದ ಪ್ರಜ್ಞಾವಂತ
ಭಾರತದ ಪ್ರಜ್ಞಾವಂತ
ಪ್ರಜೆಯಾದ ನಾನು ಯಾವುದೇ ಹಾಗೂ ಮಾದಕ ವಸ್ತು ಮುಕ್ತ
ಜೀವನವನ್ನು
ಇದ್ದೇನೆ. ನಾನು ಯಾವುದೇ ಸಾಮಾಜಿಕ ಒತ್ತಡಕ್ಕೆ ಮಣಿದು ಯಾವುದೇ ತರಹದ ಡ್ರಗ್ಸ್ಗಳನ್ನು ಸೇವಿಸುವುದಿಲ್ಲ. ಈ ದುಶ್ಚಟಗಳಿಂದ ನನ್ನನ್ನು ದೂರವಿರಿಸಿಕೊಂಡು ನನ್ನ ಹಾಗೂ ನನ್ನ ಕುಟುಂಬದವರಿಗೆ ಆರ್ಥಿಕ, ಆರೋಗ್ಯ ಮತ್ತು ಮಾನಸಿಕ ತೊಂದರೆಯನ್ನು ಉಂಟು ಮಾಡುವುದಿಲ್ಲ. ಮಾರಾಟ, ಸೇವನೆ ಕಂಡುಬಂದಲ್ಲಿ ಡ್ರಗ್ ಫ್ರೀ ಕರ್ನಾಟಕ ಆಪ್ ಅಥವಾ 112 ಗೆ ಕರೆ ಮಾಡಿ ನಮ್ಮ ಪೊಲೀಸ್ ಇಲಾಖೆಗೆ ತಿಳಿಸುವುದರ ಮೂಲಕ ಡ್ರಗ್ ಏಜೆಂಟ್ ಆಗಿ ಕಾರ್ಯನಿರ್ವಹಿಸಲು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಎಲ್ಲರಿಗೂ.
GVTV, ಇದು ನಿಮ್ಮ ಧ್ವನಿ.